ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ದಿನ ಬೆಳಿಗ್ಗೆ ಎದ್ರೆ ತಿಂಡಿ ಏನು ಮಾಡೋದು ಅನ್ನೋ ಯೋಚನೆ. ಬೇಗ ಒಂದು ಉಪ್ಪಿಟ್ಟು ಮಾಡೋಣ ಅಂದರೆ ಅದು ಯಾರಿಗೂ ಬೇಡ. ಅದೇ ಉಪ್ಪಿಟ್ಟು ರವೆಯಲ್ಲಿ ದೋಸೆ ಮಾಡಿದರೆ ಅದು ಕೂಡ ಆರೋಗ್ಯಕರವಾಗಿರುವಂತಹ ಗರಿಗರಿಯಾದ ದೋಸೆ. ಆಹಾ, ಇಷ್ಟಪಟ್ಟು ತಿಂತಾರೆ. ಬನ್ನಿ, ಇವತ್ತು ನಾನು ನಿಮಗೆ ರುಚಿ ರುಚಿಯಾದ ಗರಿಗರಿಯಾಗಿರುವಂತಹ ರವೆ ದೋಸೆ ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಈ ದೋಸೆ ಮಾಡೋದಕ್ಕೆ ಮಿಕ್ಸಿ ಜಾರಿಗೆ ಒಂದು ಕಪ್ನಷ್ಟು ಉಪ್ಪಿಟ್ಟು ರವೆ ಹಾಕ್ತಾ ಇದ್ದೀನಿ. ಉಪ್ಪಿಟ್ಟು ರವೆ ಅಂದರೆ ತುಂಬ ದೊಡ್ಡ ರವೆನೂ ಅಲ್ಲ ಅಥವಾ ಸಣ್ಣ ರವೆನೂ ಅಲ್ಲ, ಮೀಡಿಯಮ್ ಆಗಿರುವಂತಹ ರವೆ ಇದು. ಇದಕ್ಕೆ ನಾನು ಅದೇ ಕಪ್ನಲ್ಲಿ ಒಂದು ಕಪ್ನಷ್ಟು ಮೊಸರು ಹಾಕ್ತಾ ಇದ್ದೀನಿ. ಮೊಸರು ಒಂದು ಕಪ್ ಬೇಡ ಅಂದರೆ ನೀವು ಅರ್ಧ ಕಪ್ ಕೂಡ ಸೇರಿಸ್ಕೋಬೋದು. ನಂತರ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಈಗ ರುಬ್ಬಿಕೊಂಡಿರುವಂತಹ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಏನು ನುಣ್ಣಗೆ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ಲೈಟಾಗಿ ಆ ರವೆ ರವೆ ಇದ್ದರೆ ಚೆನ್ನಾಗಿರುತ್ತೆ, ರೋಸ್ಟ್ ಆಗಿ ಬರುತ್ತೆ ದೋಸೆ. ಈಗ ಇದಕ್ಕೆ ನಾನು ಒಂದು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ದೋಸೆ ತುಂಬ ಗರಿಗರಿಯಾಗಿ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದ ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಗಂಟಾಗದಂತೆ ನೋಡ್ಕೊಳ್ಳಿ. ಈಗ ನೋಡಿ, ಹಿಟ್ಟು ಸ್ವಲ್ಪ ದಪ್ಪ ಇದೆ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು. ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಹದ ಮಾಡ್ಕೊಳ್ಳಿ. ನೀವು ಮೊಸರು ಅರ್ಧ ಕಪ್ನಷ್ಟು ಹಾಕಿದರೆ ಆಗ ನೀರು ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ನಾನಿಲ್ಲಿ ಒಂದು ಕಪ್ನಷ್ಟು ಮೊಸರು ಹಾಕಿರೋದ್ರಿಂದ ನೀರು ಇಲ್ಲಿ ನಾನೊಂದು ಒಂದು ಆರು ಸ್ಪೂನ್ನಷ್ಟು ನೀರು ಹಾಕಿದ್ದೀನಿ ಅಷ್ಟೇ. ದೋಸೆ ಹಿಟ್ಟಿನ ಹದಕ್ಕೆ ಇದನ್ನು ಮಾಡ್ಕೊಳ್ಳಿ. ಮಾಮೂಲಾಗಿ ನಾವು ಉದ್ದಿನಬೇಳೆ ದೋಸೆ ಎಲ್ಲ ಮಾಡ್ತೀವಲ್ವ, ಅದರ ಒಂದು ಹದಕ್ಕೆ ಮಾಡ್ಕೊಳ್ಳಿ. ನೋಡಿ, ಹಿಟ್ಟಿನ ಹದ ಈ ರೀತಿ ಇರಬೇಕು. ಇದು ರೆಡಿ ಆದಮೇಲೆ ಇದನ್ನು ಸ್ವಲ್ಪ ಹೊತ್ತು ಇಡಬೇಕು, ಆ ಥರ ಏನೂ ಇಲ್ಲ, ತಕ್ಷಣವೇ ದೋಸೆ ಮಾಡ್ಕೊಳ್ಬೋದು. ಕಾವಲಿಯನ್ನು ಒಲೆ ಮೇಲಿಟ್ಟಿದ್ದೀನಿ. ನಂತರ ಅದು ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆ ಹಚ್ಬಿಟ್ಟು ಒಂದು ಸೌಟಷ್ಟು ಹಿಟ್ಟನ್ನು ಹಾಕ್ಕೊಂಡು ದೋಸೆಗೆ ಈ ರೀತಿ ರೌಂಡಾಗಿ ಮಾಡ್ಕೊಳ್ಳಿ. ತುಂಬ ತೆಳುವಾಗಿ ಕೂಡ ಮಾಡ್ಕೋಬೋದು. ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ನಂತರ ಮುಚ್ಚಳ ತೆಗೆದುಬಿಟ್ಟು ಅದು ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ಮೇಲ್ಗಡೆ ಎಣ್ಣೆ ಹಾಕೊಳ್ಳಿ. ಈಗ ಇದು ತುಂಬ ರೋಸ್ಟ್ ಆಗಿ ಬರುತ್ತೆ, ಒಳ್ಳೆ ಕಲರ್ಫುಲ್ ಆಗಿ ದೋಸೆ ಬರುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಮೊಸರು ಹಾಕಿರೋದ್ರಿಂದ ತುಂಬ ರುಚಿ ಇರುತ್ತೆ. ಬೇಕಾದರೆ ನೀವು ಇದಕ್ಕೆ ಜೀರಿಗೆ, ಹಸಿಮೆಣಸಿನಕಾಯಿ ಈ ಥರ ಕೂಡ ಹಾಕಿ ಮಾಡ್ಕೋಬೋದು. ಈಗ ನೋಡಿ, ತುಂಬ ರೋಸ್ಟ್ ಆಗಿ ದೋಸೆ ರೆಡಿಯಾಗಿದೆ. ತೆಗೀತಾ ಇದ್ದೀನಿ. ನೋಡಿ, ಸೂಪರಾಗಿ ಕಲರ್ಫುಲ್ ಆಗಿ ಬಂದಿದೆ ದೋಸೆ. ಇದೇ ಥರ ಎಲ್ಲ ದೋಸೆನ ನೀವು ಮಾಡ್ಕೊಳ್ಳಿ.
ಏನಿಲ್ಲ, ಮನೆಗೆ ಗೆಸ್ಟ್ ಬಂದಾಗ ಅಥವಾ ಮಕ್ಕಳು ಕೇಳಿದಾಗ ಕೂಡ ಬೇಗನೆ ಇದು ಮಾಡಿಕೊಡುವಂತಹ ಒಂದು ದೋಸೆ. ಮನೆಯಲ್ಲಿ ರವೆ ಇರುತ್ತೆ, ಮೊಸರು ಇರುತ್ತೆ, ತಕ್ಷಣ ರುಬ್ಬೋದು, ದೋಸೆ ಮಾಡೋದು ತುಂಬಾ ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.